ಬ್ರೈಡಲ್ ವೇರ್ ಕಲೆಕ್ಷನ್ಸ್ ಅಂತಲೇ ಹೇಳ್ಬೋದು. ಏನು ಮೇಡಮ್, ಬರೀ ಬ್ರೈಡಲ್ ಮಾತ್ರ ವೇರ್ ಮಾಡ್ಬೋದಾ ಅಂತ ಅಂದ್ಕೊಳ್ಬೇಡಿ. ಬ್ರೈಡಲ್ ಮಾತ್ರ ಅಲ್ಲ, ನೀವು ಕೂಡ ವೇರ್ ಮಾಡ್ಬೋದು. ಇಲ್ಲಿ ಮೇನ್ ಅಟ್ರಾಕ್ಷನ್ ಈ ರೀತಿಯಾದಂಥ ಸ್ಟೋನ್ಸು. ಮೇನ್ ಅಟ್ರಾಕ್ಷನ್ ಅಂತ ಹೇಳಿದ್ರೆ ಈ ಒಂದು ಸ್ಯಾರಿನಲ್ಲಿ ಇದೇನೆ. ಬನಾರಸ್ ಸ್ಯಾರಿ ಅಂತ ಹೇಳಿದ್ರೆ ಕೆಲವರು ತುಂಬ ರಫ್ ಆಗಿರುತ್ತೆ ಅಂತ ಅಂದ್ಕೊಳ್ತಾರೆ. ಬಟ್ ಈ ಒಂದು ಮೆಟೀರಿಯಲ್ ತುಂಬಾ ಸಾಫ್ಟ್ ಆಗಿದೆ. ಸೊ ಸ್ಮೂತಾಗಿ ಕೂಡ ಇದೆ. ವಿತೌಟ್ ಐರನಿಂಗ್ ಕೂಡ ನೀವು ಒಂದು ಸ್ಯಾರಿಯನ್ನು ವೇರ್ ಮಾಡ್ಬೋದು. ಎಲ್ಲರೂ ಕೂಡ ಕೇಳ್ತಾರೆ ಎಷ್ಟು ಪ್ರೈಸ್ಗೆ ತಗೊಂಡ್ರಿ ಅಂತ. ನಾನು ಕೂಡ ವೇರ್ ಮಾಡಿದಾಗ ಎಲ್ಲ ಕೂಡ ಕೇಳ್ತಾರೆ ಎಲ್ಲಿ ತಗೊಂಡ್ರೆ, ಎಷ್ಟು ಪ್ರೈಸ್ ಅಂತ. ಪ್ರೈಸ್ಗೆ ಪರ್ಚೇಸ್ ಮಾಡಿದೀವಿ ಅಂತ ಹೇಳಿದ್ರೆ ಎಲ್ಲರೂ ಕೂಡ ಆಶ್ಚರ್ಯ ಕೂಡ ಪಡ್ತಾರೆ. ಆ ರೀತಿಯಾದಂಥ ಬ್ಲೌಸ್ ಮೆಟೀರಿಯಲ್ಗಳನ್ನ ಪರ್ಚೇಸ್ ಮಾಡಿದ್ರೆ ಒಂದು ಮುನ್ನೆಚ್ಚರಿಕೆ ಕೂಡ ಇರಬೇಕು. ಈ ಒಂದು ಮುನ್ನೆಚ್ಚರಿಕೆ ಇಲ್ಲ ಅಂತ ಹೇಳಿದ್ರೆ ನೀವು ಈ ಒಂದು ಬ್ಲೌಸ್ ಮೆಟೀರಿಯಲನ್ನು ಪರ್ಚೇಸ್ ಮಾಡಿದ್ರು ಕೂಡ ವೇಸ್ಟ್ ಆಗುತ್ತೆ. Hi, hello my besties, welcome to Shreyashas vlogs. I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಯಾವ್ಯಾವ ಆರ್ಡರ್ಸ್ಗಳನ್ನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ ಟೋಟಲ್ ಆಗಿ ಎರಡು ಆರ್ಡರ್ಸ್ಗಳನ್ನ ಶೇರ್ ಮಾಡ್ತಾ ಇದ್ದೀನಿ. ಆ ಎರಡು ಆರ್ಡರ್ಸ್ಗಳು ಕೂಡ ಅಷ್ಟೇ ಬ್ರೈಡಲ್ ವೇರ್ ಕಲೆಕ್ಷನ್ಸ್ ಅಂತಲೇ ಹೇಳ್ಬೋದು. ಏನು ಮೇಡಮ್, ಬರೀ ಬ್ರೈಡಲ್ ಮಾತ್ರ ವೇರ್ ಮಾಡ್ಬೋದಾ ಅಂತ ಅಂದ್ಕೊಳ್ಬೇಡಿ. ಬ್ರೈಡಲ್ ಮಾತ್ರ ಅಲ್ಲ, ನೀವು ಕೂಡ ವೇರ್ ಮಾಡ್ಬೋದು. ಯಾವುದೇ ರೀತಿಯ ಫೆಸ್ಟಿವಲ್ ಅಥವಾ ಬ್ರೈಡಲ್ ಫಂಕ್ಷನ್ಸ್ಗಳಿಗೆ ಅಟೆಂಡ್ ಮಾಡೋದಕ್ಕೂ ಕೂಡ ಈ ಒಂದು ಸ್ಯಾರಿಯನ್ನು ಹಾಗೆ ಈ ಒಂದು ಬ್ಲೌಸ್ ಮೆಟೀರಿಯಲನ್ನು ಕೂಡ ಯೂಸ್ ಮಾಡ್ಬೋದು. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಕಾಂಬಿನೇಷನ್ ಕೂಡ ಅಷ್ಟೇ ತುಂಬ ಆಸಮ್ ಆಗಿದೆ. ಸೊ ಯಾವ ಥರ ಇದೆ, ಹೇಗಿದೆ, ಕ್ವಾಲಿಟಿ ಹೇಗಿದೆ, ತೊಗೊಳ್ಬೋದಾ, ಎಷ್ಟು ಪ್ರೈಸು, ಕೊಟ್ಟಿರೋಂಥ ಪ್ರೈಸ್ಗೆ ವರ್ತಬಲ್ಲ, ಮೀಶೋದಲ್ಲಿ ಎಷ್ಟು ರೇಟಿಂಗ್ಸನ್ನು ಕೊಡ್ಬೋದು ಈ ಒಂದು ಆರ್ಡರ್ಗೆ ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತೀನಿ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಎಲ್ಲರೂ ಎಂಡ್ ತನಕ ವಾಚ್ ಮಾಡಿ. ಸೊ ವಿಡಿಯೋನ ಶುರು ಮಾಡೋದಕ್ಕಿಂತ ಮುಂಚೆ ನೀವು ಕೂಡ ಅನ್ಕೊಳ್ತಾ ಇರ್ತೀರಾ, ಏನು ಮೇಡಮ್ ವೇರ್ ಮಾಡಿರೋಂಥ ಸ್ಯಾರಿ ಇಷ್ಟೊಂದು ಚೆನ್ನಾಗಿದೆಯಲ್ಲ, ಎಲ್ಲಿ ತಗೊಂಡ್ರಿ ಅಂತ ನೀವು ಕೂಡ ಕೇಳ್ತಾ ಇರ್ತೀರಾ. ಸೊ ನೀವು ಕೇಳೋದಕ್ಕೂ ಮುಂಚೆ ನಾನೇ ಹೇಳ್ಬಿಡ್ತೀನಿ, ಈ ಒಂದು ಸ್ಯಾರಿಯನ್ನು ಆಲ್ರೆಡಿ ನಾನು ರಿವ್ಯೂ ಕೂಡ ಮಾಡಿದ್ದೀನಿ ನನ್ನ ಚಾನಲಲ್ಲಿ. ಸೊ ಚೆಕ್ ಮಾಡಿಲ್ಲ ಅಂತ ಹೇಳಿದ್ರೆ ಇವತ್ತು ನಾನು ವೇರ್ ಮಾಡಿರೋಂಥ ಸ್ಯಾರಿಯ ರಿವ್ಯೂ, ಹಾಗೆಯೇ ನಾನು ವೇರ್ ಮಾಡಿರೋಂಥ ಹೇರ್ ಅಕ್ಸೆಸರೀಸು, ಹಾಗೆಯೇ ನಾನು ವೇರ್ ಮಾಡಿರೋಂಥ ಬ್ಯಾಂಗಲ್ಸು, ಈ ಒಂದು ಸೈಡ್ ಬ್ಯಾಂಗಲ್ಸನ್ನು ಕೂಡ ನಾನು ಮೀಶೋದಲ್ಲೇ ತಗೊಂಡಿದ್ದು. ಸೊ ಎಷ್ಟು ಪ್ರೈಸು ಏನು ಅನ್ನೋದನ್ನು ನಾವು ಕಂಪ್ಲೀಟಾಗಿ ವಿಡಿಯೋ ಕೂಡ ಮಾಡಿ ಹಾಕಿದ್ದೀನಿ. ಚೆಕ್ ಮಾಡಿಲ್ಲ ಅಂತ ಹೇಳಿದ್ರೆ ಇದೇ ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ವಿಡಿಯೋ ಲಿಂಕನ್ನು ಹಾಕಿರ್ತೀನಿ, ಚೆಕ್ ಮಾಡಿ. ಎಸ್ಪೆಷಲ್ ಆಗಿ ನಾನು ವೇರ್ ಮಾಡಿರೋಂಥ ಕ್ರೇಪ್ ಮೈಸೂರು ಸಿಲ್ಕ್ ಮೆಟೀರಿಯಲ್ ಸ್ಯಾರಿಯ ಪ್ರೈಸನ್ನು ಕೇಳಿದ್ರೆ ನೀವು ಶಾಕ್ ಆಗ್ತೀರಾ. ಅಷ್ಟೊಂದು ಕಡಿಮೆ ಪ್ರೈಸು ಅಂತ ಹೇಳಿದ್ರೆ ನಿಮಗೂ ಕ್ಯೂರಿಯಾಸಿಟಿ ಇರುತ್ತೆ ಎಷ್ಟು ಪ್ರೈಸ್ ಇರ್ಬೋದು ಅಂತ. ಜಸ್ಟ್ 515, 525 ಈ ಒಂದು ಆಸುಪಾಸಲ್ಲಿ ಈ ಒಂದು ಸ್ಯಾರಿಯನ್ನು ಪರ್ಚೇಸ್ ಮಾಡಿರೋದು. ಸೊ ಸ್ಯಾರಿಯ ಫುಲ್ ಡೀಟೇಲ್ಸನ್ನು ತಿಳ್ಕೊಳ್ಬೇಕು ಅಂತ ಹೇಳಿದ್ರೆ ಲಿಂಕನ್ನು ಚೆಕ್ ಮಾಡಿ, ವಿಡಿಯೋ ಕೂಡ ವಾಚ್ ಮಾಡಿ. ಬನ್ನಿ, ತಡ ಮಾಡದೆ ಇವತ್ತಿನ ವಿಡಿಯೋ ಕೂಡ ಶುರು ಮಾಡಿಬಿಡೋಣ. ಮೊದಲನೇದಾಗಿ ನಾನು ಬುಕ್ ಮಾಡಿದಂಥ ಆರ್ಡರ್ ಯಾವುದಪ್ಪ ಅಂತ ಹೇಳಿದ್ರೆ ಸೈಡಲ್ಲಿ ಸ್ಕ್ರೀನ್ಶಾಟನ್ನು ಹಾಕಿರ್ತೀನಿ, ಚೆಕ್ ಮಾಡಿ. ಈ ಒಂದು ಆರ್ಡರನ್ನು ನಾನು ಮೀಶೋದಲ್ಲೇ ಪರ್ಚೇಸ್ ಮಾಡಿದ್ದು. ಸೊ ಈ ಒಂದು ಆರ್ಡರನ್ನು ನಾನು ರಿವ್ಯೂ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ಮೇಲೆ ನೀವು ಕೂಡ ಅಂದ್ಕೊಳ್ತಾ ಇರ್ತೀರಾ ಎಷ್ಟು ವರ್ಷದಿಂದ ಯೂಸ್ ಮಾಡ್ತಾ ಇದ್ದೀರಾ ಮೇಡಮ್ ಅಂತ. ನೀವು ಗೆಸ್ ಮಾಡಿರೋ ಹಾಗೆ ಈ ಒಂದು ಆರ್ಡರನ್ನು ಕೂಡ ನಾನು ಯೂಸ್ ಮಾಡಿ ರಿವ್ಯೂ ಮಾಡ್ತಾ ಇದ್ದೀನಿ. ಈ ಒಂದು ಆರ್ಡರನ್ನು ನಾನು ಸುಮಾರು 3-4 ಸಲ ವೇರ್ ಮಾಡಿದ್ದೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಸೊ ಫಸ್ಟ್ ಆಫ್ ಆಲ್ ನಿಮಗೆ ಆರ್ಡರನ್ನು ತೋರಿಸ್ಬಿಡ್ತೀನಿ ಯಾವ ಥರ ಇದೆ ಅಂತ. ಸ್ಯಾರಿ ಬಂದು ಫೋಲ್ಡಿಂಗ್ ಲುಕ್ಕಲ್ಲಿ ಈ ಟೈಪಲ್ಲಿ ಇದೆ. ಬ್ರೈಡಲ್ ವೇರ್ಗೆ ತುಂಬಾ ಚೆನ್ನಾಗಿರೋಂಥ ಕಲರ್ ಕಾಂಬಿನೇಷನ್ನು, ಡಾರ್ಕ್ ಪಿಂಕ್ ಹಾಗೆಯೇ ಬಾಟಲ್ ಗ್ರೀನ್ ಕಲರ್ ಕಾಂಬಿನೇಷನಲ್ಲಿ ಇರೋವಂಥ ಸ್ಯಾರಿ ಇದು ತುಂಬಾ ಅಟ್ರಾಕ್ಟಿವ್ ಆಗಿದೆ. ಬನಾರಸ್ ಸ್ಯಾರಿ. ಈ ಒಂದು ಸ್ಯಾರಿಯನ್ನು ಪರ್ಚೇಸ್ ಮಾಡಿದ್ರೆ ಈ ಒಂದು ಕುಚ್ಚನ್ನು ಕೂಡ ಹಾಕುವ ಅವಶ್ಯಕತೆ ಇಲ್ಲ, ಈ ಒಂದು ಸ್ಯಾರಿಯಲ್ಲೇ ಬಂದಿದೆ. ಸೊ ಈ ಒಂದು ಸ್ಯಾರಿಯನ್ನು ಫೋಲ್ಡಿಂಗ್ ಲುಕ್ಕಲ್ಲಿ ನೋಡಿದ್ರಲ್ಲ, ಫುಲ್ ಓಪನ್ ಮಾಡಿ ತೋರಿಸ್ತೀನಿ ನೋಡಿ ಯಾವ ಥರ ಇದೆ ಅಂತ. ಸೊ ಸ್ಯಾರಿಯ ಸ್ಟಾರ್ಟಿಂಗ್ ಇದು, ಸ್ಯಾರಿಯ ಸ್ಟಾರ್ಟಿಂಗ್ ಈ ಥರ ಇದೆ. ಸ್ಟಾರ್ಟಿಂಗಲ್ಲಿ ಕೊಟ್ಟಿರೋಂಥ ಬಾರ್ಡರ್ ನೋಡ್ತಾ ಇದ್ರಲ್ಲ, ಸೇಮ್ ಇದೇ ಥರ ಕೆಳಗಡೆ ಕೂಡ ಬಾರ್ಡರನ್ನು ಕೊಟ್ಟಿದ್ದಾರೆ. ಸ್ಯಾರಿ ಪೂರ್ತಿ ಇದೇ ಥರ ಪ್ಲೈನ್ ಇದೆ. ಇದೇ ಥರದ ರನ್ನಿಂಗ್ ಬಾರ್ಡರು ಸ್ಯಾರಿ ಪೂರ್ತಿ ಇದೆ. ಹಾಗೆ ಈ ಒಂದು ಸ್ಯಾರಿಯಲ್ಲಿ ನೋಡ್ತಾ ಇದ್ದೀರಲ್ಲ, ಈ ರೀತಿಯಾದಂಥ ಸ್ಟೋನ್ಸ್ ಅನ್ನು ಕೂಡ ಕೊಟ್ಟಿದ್ದಾರೆ. ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ. ಈ ಒಂದು ಸ್ಯಾರಿಯಲ್ಲಿ ಮೇನ್ ಅಟ್ರಾಕ್ಷನ್ ಈ ರೀತಿಯಾದಂಥ ಸ್ಟೋನ್ಸು. ಸ್ಯಾರಿಯ ಸೆರಗೆಲ್ಲ ಶುರು ಆಗುತ್ತಲ್ಲ, ಅಲ್ಲಿಂದ ಕಂಪ್ಲೀಟ್ ಆಗಿ ಕೊಟ್ಟಿದ್ದಾರೆ ಈ ಒಂದು ವರ್ಕನ್ನು. ಸ್ಯಾರಿಯ ಮೇಲ್ಗಡೆ ಮಾತ್ರ ಅಲ್ಲದೇನೆ ಪ್ಲೀಟ್ಸ್ ಎಲ್ಲ ಹಾಕೋ ಹತ್ರ ಕೂಡ ಕೆಳಗಡೆ ಈ ರೀತಿಯಾದಂತಹ ಸ್ಟೋನ್ಸ್ ಅನ್ನು ಕೂಡ ಕೊಟ್ಟಿದ್ದಾರೆ. ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ. ಸಿಂಪಲ್ ಆಗಿ ನೀವು ವೇರ್ ಮಾಡಿದ್ರು ತುಂಬ ಚೆನ್ನಾಗಿ ಕಾಣಿಸುತ್ತೆ. ಒಂದು ಸ್ಯಾರಿಗೆ ಬಂದಿರುವಂಥ ಪಲ್ಲುವನ್ನು ನೋಡೋದಾದ್ರೆ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಮೇಯ್ನ್ ಅಟ್ರಾಕ್ಷನ್ ಅಂತ ಹೇಳಿದ್ರೆ ಈ ಒಂದು ಸ್ಯಾರಿನಲ್ಲಿ ಇದೇನೆ. ಸೊ ಈ ಒಂದು ಸ್ಯಾರಿನ ಫ್ರಂಟ್ ಸೆರಗಾಗಿ ನೀವು ವೇರ್ ಮಾಡಿದ್ರೆ ಇನ್ನೂ ಕೂಡ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನಾನು ಆಲ್ರೆಡಿ DPನಲ್ಲೂ ಕೂಡ ವೇರ್ ಮಾಡಿದ್ದೀನಿ ಇದೇ ಒಂದು ಸ್ಯಾರಿಯನ್ನು. ಸೊ ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ವೇರ್ ಮಾಡಿದ್ರೆ ನೀವು. ಅಲ್ಲದೆ ಈ ಒಂದು ಸ್ಯಾರಿಗೆ ಈ ರೀತಿಯಾದಂತಹ ಕುಚ್ಚನ್ನು ಕೂಡ ಕೊಟ್ಟಿದ್ದಾರೆ. ನೀವು ಹಾಕ್ಸೋ ಅಂಥ ಅವಶ್ಯಕತೆಯೇ ಇಲ್ಲ, ಕುಚ್ಚನ್ನು ಕೂಡ ಇದರಲ್ಲೇ ರೆಡಿಮೇಡ್ ಆಗಿ ಕೊಟ್ಬಿಟ್ಟಿದ್ದಾರೆ. ಈ ಒಂದು ಸ್ಯಾರಿಗೆ ಬಂದಿರೋಂಥ ಬ್ಲೌಸ್ ಮೆಟೀರಿಯಲ್ ಬಂದು ಈ ಒಂದು ಕಲರಲ್ಲಿ ಕೊಟ್ಟಿದ್ರು. ಬಟ್ ಈ ಒಂದು ಸ್ಯಾರಿಯನ್ನು ನಿಮಗೆ ಗೊತ್ತಿದೆ ಅಲ್ವಾ, ನಾನು ವೇರ್ ಮಾಡಿದ್ದೀನಿ, ಯೂಸ್ ಮಾಡಿದ್ದೀನಿ ಅಂತ ಹೇಳಿದ್ಮೇಲೆ ಈ ಒಂದು ಸ್ಯಾರಿಯನ್ನು ಕಟ್ ಮಾಡಿ ಈ ಒಂದು ಬ್ಲೌಸನ್ನು ಎಲ್ಲಿಟ್ಟಿದ್ದೀನಿ ಅಂತ ಗೊತ್ತಿಲ್ಲ. ಯಾಕಪ್ಪ ಅಂತ ಹೇಳಿದ್ರೆ ಈ ಒಂದು ಬ್ಲೌಸನ್ನು ನಾನು ಸ್ಟಿಚ್ ಮಾಡ್ಕೊಂಡಿಲ್ಲ. ಈ ಒಂದು ಸ್ಯಾರಿಯನ್ನು ವೇರ್ ಮಾಡೋದಕ್ಕೆ ನಾನು ಬೇರೆ ಒಂದು ರೆಡಿಮೇಡ್ ಬ್ಲೌಸ್ ಮೆಟೀರಿಯಲನ್ನು ಕೂಡ ತೊಗೊಂಡಿದ್ದೆ. ಆ ಒಂದು ಬ್ಲೌಸ್ ಮೆಟೀರಿಯಲನ್ನು ತಗೊಂಡು ಸ್ಟಿಚ್ ಕೂಡ ಮಾಡಿ ವೇರ್ ಮಾಡಿದ್ರಿಂದ ಈ ಒಂದು ಸ್ಯಾರಿಯ ಬ್ಲೌಸ್ ಮೆಟೀರಿಯಲನ್ನು ನಾನು ಸ್ಟಿಚ್ ಮಾಡಿಲ್ಲ. ಬಟ್ ಎಲ್ಲಿ ಕಟ್ ಮಾಡಿಟ್ಟಿದ್ದೀನಿ ಅಂತ ಗೊತ್ತಿಲ್ಲ. ಬಟ್ ರೆಫರೆನ್ಸ್ಗೆ ನಿಮಗೆ ತೋರಿಸೋದಕ್ಕೆ ಈ ಒಂದು ಕಲರಲ್ಲಿ ಬ್ಲೌಸ್ ಮೆಟೀರಿಯಲನ್ನು ಕಳಿಸ್ಕೊಟ್ಟಿದ್ರು. ತುಂಬ ಚೆನ್ನಾಗಿದೆ. ಸ್ಯಾರಿ ಕೂಡ ಅಷ್ಟೇ ಇದೇ ರೀತಿಯಾದಂಥ ಶೈನಿಂಗ್ ಸ್ಯಾರಿ ಫುಲ್ ಇದೆ. ಮೇನ್ ಅಟ್ರಾಕ್ಷನ್ ಈ ಒಂದು ಸ್ಯಾರಿಯಲ್ಲಿ ಈ ರೀತಿಯಾದಂಥ ಪಲ್ಲು ಇದಿರಲ್ವ. ಸ್ಯಾರಿ ಬಂದು ವೇರಿಂಗ್ ಲುಕ್ಕಲ್ಲಿ ಈ ಟೈಪಲ್ಲಿ ಇದೆ. ಈ ಒಂದು ಸ್ಯಾರಿಗೆ ನಾನು ತೊಗೊಂಡಿರೋಂಥ ಬ್ಲೌಸ್ ಮೆಟೀರಿಯಲನ್ನೇ ನೆಕ್ಸ್ಟ್ ಕೂಡ ನಾನು ರಿವ್ಯೂ ಮಾಡ್ತಾ ಇದ್ದೀನಿ. ಆ ಒಂದು ಬ್ಲೌಸ್ ಮೆಟೀರಿಯಲನ್ನು ಕೂಡ ನಾನು ಸ್ಟಿಚ್ ಕೂಡ ಮಾಡಿದ್ದೀನಿ. ಯಾವ ಥರ ಇದೆ ಹೇಗೆ ಅನ್ನೋದನ್ನು ಕೂಡ ತಿಳಿಸ್ಕೊಡ್ತೀನಿ. ಕೆಳಗಡೆ ಬಾರ್ಡರಲ್ಲಿ ಈ ರೀತಿಯಾದಂಥ ವರ್ಕ್ ಇರೋದು ಕೂಡ ತುಂಬ ಅಟ್ರಾಕ್ಷನ್ ಅಂತಲೇ ಹೇಳ್ಬೋದು. ಈ ಒಂದು ಸ್ಯಾರಿಗೆ ರೇಟಿಂಗ್ಸನ್ನು ಕೊಡೋದಾದರೆ 5 ಔಟ್ ಆಫ್ 5 ಅನ್ನೇ ಕೊಡ್ಬೋದು. ನಾನು 2-3 ಸಲ ಕೂಡ ವೇರ್ ಮಾಡಿದ್ದೀನಿ. ವಿತೌಟ್ ಐರನಿಂಗ್ ಈ ಒಂದು ಸ್ಯಾರಿಯನ್ನು ಕೂಡ ನೀವು ವೇರ್ ಮಾಡ್ಬೋದು. ತುಂಬ ಸಾಫ್ಟಾಗಿ ಕೂಡ ಇದೆ. ಬನಾರಸ್ ಸ್ಯಾರಿ ಅಂತ ಹೇಳಿದರೆ ಕೆಲವರು ತುಂಬ ರಫ್ ಆಗಿರುತ್ತೆ ಅಂತ ಅಂದ್ಕೊಳ್ತಾರೆ. ಈ ಒಂದು ಮೆಟೀರಿಯಲ್ ತುಂಬಾ ಸಾಫ್ಟ್ ಆಗಿದೆ. ಸೊ ಸ್ಮೂತಾಗಿ ಕೂಡ ಇದೆ. ವಿತೌಟ್ ಐರನಿಂಗ್ ಕೂಡ ನೀವು ಒಂದು ಸ್ಯಾರಿಯನ್ನು ವೇರ್ ಮಾಡ್ಬೋದು. ಇರುವಂಥ ಪ್ರೈಸ್ಗೂ ಕೂಡ ಅಷ್ಟೇ ವರ್ತಬಲು. ಬ್ರೈಡ್ ವೇರ್ ಮಾಡೋದಕ್ಕೂ ಕೂಡ ಅಷ್ಟೇ comfortable. So next one order ಯಾವುದಪ್ಪ ಅಂತ ಹೇಳಿದ್ರೆ ಈ ಒಂದು ಸ್ಯಾರಿಗೆನೆ ಮ್ಯಾಚ್ ಆಗುವಾಗೆ ನಾನು ಬ್ಲೌಸ್ ಮೆಟೀರಿಯಲನ್ನು ಕೂಡ ತಗೊಂಡಿದ್ದೆ. ಯಾವ ಥರ ಇದೆ ಹೇಗಿದೆ ಅಂತ ಹೇಳಿದ್ರೆ ಆ ಒಂದು ಮೆಟೀರಿಯಲನ್ನು ನಿಮಗೆ ಸ್ಟಿಚ್ ಮಾಡಿಬಿಟ್ಟಿದ್ದೀನಿ. ಸೊ ತೋರಿಸ್ತಾ ಇದ್ದೀನಿ. ಯಾವುದಪ್ಪ ಅಂತ ಹೇಳಿದ್ರೆ ಅದನ್ನು ಸೈಡಲ್ಲಿ ಸ್ಕ್ರೀನ್ಶಾಟ್ ಹಾಕಿರ್ತೀನಿ, ಚೆಕ್ ಮಾಡಿ ಈ ಒಂದು ಆರ್ಡರು. ಸೊ ಬಂದಿರೋ ಅಂಥ ಆರ್ಡರ್ ಹೇಗಿದೆ ಅಂತ ಹೇಳಿದ್ರೆ ನೋಡ್ತಾ ಇದ್ದೀರಲ್ಲ, ನನ್ನ ಪ್ರೊಫೈಲ್ ಪಿಕ್ಕಲ್ಲಿ ಕೂಡ ಇದೆ ಇದೇ ಬ್ಲೌಸ್ ಮೆಟೀರಿಯಲ್ ಜೊತೆಗೆ ಈ ಒಂದು ಸ್ಯಾರಿಯನ್ನು ವೇರ್ ಮಾಡಿರೋವಂಥದ್ದು.
ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಒಂದು ಬ್ಲೌಸ್ ಮೆಟೀರಿಯಲ್ಗೆ ಕೊಟ್ಟಿರುವಂಥ ವರ್ಕ್ಗೆ ನೀವು ಹೊರಗಡೆ ಮಾಡಿಸ್ತೀನಿ ಅಂತ ಹೇಳಿದ್ರೆ ತುಂಬ ಅಂದರೆ ತುಂಬ ಕಾಸ್ಟ್ ಆಗುತ್ತೆ. ಬಟ್ ಇಷ್ಟೊಂದು ಕಡಿಮೆ ಪ್ರೈಸ್ಗೆ ಈ ರೀತಿಯಾದಂಥ ವರ್ಕ್ ಆದಂಥ ಬ್ಲೌಸ್ ಮೆಟೀರಿಯಲ್ನ ತಗೊಂಡು ಸ್ಟಿಚ್ ಮಾಡಿಸ್ಕೊಂಡ್ರೆ ನೀವು ಮದುಮಗಳು ಕೂಡ ವೇರ್ ಮಾಡ್ಬೋದು. ಅಷ್ಟು ಚೆನ್ನಾಗಿರುತ್ತೆ, ಅಷ್ಟೊಂದು ಗ್ರ್ಯಾಂಡ್ ಲುಕ್ಕನ್ನು ಕೊಡುತ್ತೆ. ಈ ರೀತಿಯಾದಂಥ ವರ್ಕನ್ನು ನೀವು ಹೊರಗಡೆ ಮಾಡಿಸ್ತೀನಿ ಅಂತ ಹೇಳಿದ್ರೆ ತುಂಬ ಕಾಸ್ಟ್ ಕೂಡ ಆಗುತ್ತೆ. ಬಟ್ ಇಷ್ಟೊಂದು ಕಡಿಮೆ ಪ್ರೈಸಲ್ಲಿ Meeshoದಲ್ಲಿ ಸಿಗ್ತಾ ಇದೆ. ಇದಕ್ಕೆ ಕೊಟ್ಟಿರುವಂಥ ವರ್ಕನ್ನು ನೋಡ್ಬೋದು ನೀವು. ನೆಕ್ಗೆ ಕೊಟ್ಟಿರುವಂಥ ಡಿಸೈನು, ಹಾಗೆಯೇ ಇದು ಸ್ಲೀವ್ಸ್ಗೆ ಕೊಟ್ಟಿರುವಂಥ ಡಿಸೈನು ನೋಡ್ತಾ ಇದ್ದೀರಲ್ಲ ಎಷ್ಟು ರಿಚ್ ಆಗಿದೆ ಅಂತ. ಹೆವಿ ವರ್ಕನ್ನು ಕೊಟ್ಟಿದ್ದಾರೆ ಬ್ಲೌಸ್ ಸ್ಲೀವ್ಸ್ಗೆ, ತುಂಬಾ ಅಟ್ರಾಕ್ಟಿವ್ ಆಗಿ ಕೂಡ ಇದೆ. ಬ್ಲೌಸ್ ಬ್ಯಾಕ್ ನೆಕ್ ಡಿಸೈನನ್ನು ನೋಡ್ತಾ ಇರ್ಬೋದು. ಈ ಒಂದು ಬ್ಲೌಸ್ ಬ್ಯಾಕ್ ನೆಕ್ಕು ಕೂಡ ಈ ರೀತಿಯಾದಂಥ ವರ್ಕನ್ನು ಕೊಟ್ಟಿದ್ದಾರೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಬ್ಲೌಸ್ನ ಎರಡೂ ಸ್ಲೀವ್ಸ್ಗೂ ಕೂಡ ತುಂಬಾ ಗ್ರ್ಯಾಂಡ್ ಆದಂಥ ವರ್ಕನ್ನು ಕೊಟ್ಟಿದ್ದಾರೆ. ಕಲರ್ಸ್ಗಳು ಕೂಡ ಇದೆ. ನಿಮಗೆ ಯಾವ ಒಂದು ಕಲರ್ಸ್ ಬೇಕೋ ಆ ಒಂದು ಕಲರ್ಸನ್ನು ತಗೊಳ್ಬೋದು. ಅಷ್ಟೇ ಅಲ್ಲದೆ ನಾನು ತೋರಿಸಿದಂಥ ಸ್ಯಾರಿಯಲ್ಲೂ ಕೂಡ ಅಷ್ಟೇ ಕಲರ್ಸ್ಗಳು ಅವೈಲೇಬಲ್ ಇದೆ. ನಿಮಗೆ ಯಾವ ಒಂದು ಕಲರ್ಸ್ ಬೇಕೋ ಆ ಒಂದು ಕಲರ್ಸನ್ನು ತೊಗೊಳ್ಬೋದು. ಬ್ಲೌಸ್ ಸ್ಲೀವ್ಸ್ಗೆ ಕೊಟ್ಟಿರೋಂಥ ವರ್ಕನ್ನು, ಹೆವಿ ವರ್ಕನ್ನು ಕೊಟ್ಟಿದ್ದಾರೆ. ತುಂಬಾ ಅಟ್ರಾಕ್ಟಿವ್ ಅಂತಲೇ ಹೇಳ್ಬೋದು ಈ ಒಂದು ಸ್ಲೀವ್ಸು. ಎಲ್ಲರೂ ಕೂಡ ಕೇಳ್ತಾರೆ ಎಷ್ಟು ಪ್ರೈಸ್ಗೆ ತಗೊಂಡ್ರಿ ಅಂತ. ನಾನು ಕೂಡ ವೇರ್ ಮಾಡಿದಾಗ ಎಲ್ಲ ಕೂಡ ಕೇಳ್ತಾರೆ ಎಲ್ಲಿ ತಗೊಂಡ್ರೆ, ಎಷ್ಟು ಪ್ರೈಸ್ ಅಂತ. ಬಟ್ ಈ ಒಂದು ಪ್ರೈಸ್ಗೆ ಪರ್ಚೇಸ್ ಮಾಡಿದ್ದೀವಿ ಅಂತ ಹೇಳಿದ್ರೆ ಎಲ್ಲರೂ ಕೂಡ ಆಶ್ಚರ್ಯ ಕೂಡ ಪಡ್ತಾರೆ. ಅಷ್ಟು ಚೆನ್ನಾಗಿದೆ ಈ ಒಂದು ಬ್ಲೌಸ್ ಮೆಟೀರಿಯಲು. ಈಗ ತೋರಿಸಿದಂಥ ಸ್ಯಾರಿಗೂ ಕೂಡ ಮ್ಯಾಚ್ ಆಗುತ್ತೆ. ಮೋಸ್ಟ್ ಆಫ್ ಆಲ್ ಎಲ್ಲ ಸ್ಯಾರೀಸ್ಗಳಿಗೂ ಈ ರೀತಿಯಾದಂಥ ಕಲರಲ್ಲಿನೇ ಬ್ಲೌಸ್ ಮೆಟೀರಿಯಲ್ ಕೂಡ ಬರುತ್ತೆ. ಸೊ ಎಲ್ಲದಕ್ಕೂ ಕೂಡ ಮ್ಯಾಚ್ ಆಗುತ್ತೆ. ಕಾಂಟ್ರಾಸ್ಟಾಗಿ ಮ್ಯಾಚ್ ಮಾಡ್ಕೊಂಡು ಎಲ್ಲ ಸ್ಯಾರೀಸ್ಗಳಿಗೂ ಕೂಡ ಹಾಕೊಳ್ಬೋದು. ಅಷ್ಟೇ ಅಲ್ಲದೆ ಈ ರೀತಿಯಾದಂಥ ಮೆಟೀರಿಯಲ್ಸ್ ಆಗ್ಬೋದು, ಅಥವಾ ನೀವು ಹೊರಗಡೆನೇ ಯಾವುದೇ ರೀತಿಯಾದಂಥ ಈ ರೀತಿಯಾದಂಥ ವರ್ಕ್ ಇರುವಂಥ ಬ್ಲೌಸ್ಗಳನ್ನು ಸ್ಟಿಚ್ ಮಾಡಿಸ್ಕೊಂಡ್ರೆ ಒಂದು ಮುನ್ನೆಚ್ಚರಿಕೆ ಕೂಡ ಇರಬೇಕು. ಈ ಒಂದು ಮುನ್ನೆಚ್ಚರಿಕೆ ಇಲ್ಲ ಅಂತ ಹೇಳಿದ್ರೆ ನೀವು ಈ ಒಂದು ಬ್ಲೌಸ್ ಮೆಟೀರಿಯಲನ್ನು ಪರ್ಚೇಸ್ ಮಾಡಿದ್ರು ಕೂಡ ವೇಸ್ಟ್ ಆಗುತ್ತೆ. ಏನಪ್ಪ ಅಂತ ಹೇಳಿದ್ರೆ ಈ ಒಂದು ಬ್ಲೌಸ್ ಮೆಟೀರಿಯಲನ್ನು ಸ್ಟಿಚ್ ಮಾಡಿ ವೇರ್ ಮಾಡಿದ್ಮೇಲೆ ನೀವು ಯಾವುದೇ ಕಾರಣಕ್ಕೂ ಪರ್ಫ್ಯೂಮನ್ನು ಸ್ಪ್ರೇ ಮಾಡ್ಕೊಳ್ಬೇಡಿ ಈ ಒಂದು ಬ್ಲೌಸ್ಗೆ ತಾಗೋ ಹಾಗೆ. ಯಾಕಪ್ಪ ಅಂತ ಹೇಳಿದ್ರೆ ಇದರಲ್ಲಿರುವಂಥ ಸ್ಟೋನ್ಸ್ ಆಗಿರ್ಬೋದು, ಬೀಡ್ಸ್ ಆಗಿರ್ಬೋದು ತುಂಬಾ ಡಲ್ ಆಗುತ್ತೆ. ಈ ಒಂದು ಎಕ್ಸ್ಪೀರಿಯನ್ಸ್ ನನಗೆ ಈ ಒಂದು ಬ್ಲೌಸಲ್ಲಿ ಆಗಿದೆ. ನೋಡ್ತಾ ಇರ್ಬೋದು, ಸ್ವಲ್ಪ ಡಲ್ ಕೂಡ ಆಗಿದೆ, ಬಟ್ ಚೆನ್ನಾಗಿದೆ. ನಾನು ಇದನ್ನು ಸುಮಾರು 4-5 ಸಲ ಕೂಡ ವೇರ್ ಮಾಡಿದ್ದೀನಿ. ನಾನು ಮಾಡಿದಂಥ ತಪ್ಪಿದೇನೆ, ಪರ್ಫ್ಯೂಮನ್ನು ಸ್ಪ್ರೇ ಮಾಡಿದ್ರೆ ಈ ಒಂದು ಬ್ಲೌಸಲ್ಲಿ ಕೊಟ್ಟಿರೋಂಥ ಸ್ಟೋನ್ಸ್ ಆಗಿರ್ಬೋದು, ಹಾಗೆಯೇ ಬೀಡ್ಸ್ ಆಗಿರ್ಬೋದು ಸ್ವಲ್ಪ ಡಲ್ ಕೂಡ ಆಗುತ್ತೆ. ಸೊ ಹಾಗಾಗಿ ಈ ಮೆಟೀರಿಯಲ್ ಅಂತ ಅಲ್ಲ, ಯಾವುದೇ ಒಂದು ಹೊರಗಡೆ ಸ್ಟಿಚ್ ಮಾಡಿಸಿದ್ರು ನೀವು ಈ ಒಂದು ಮುನ್ನೆಚ್ಚರಿಕೆಯನ್ನು ತಗೊಳ್ಳಿಲ್ಲ ಅಂತ ಹೇಳಿದ್ರೆ ಸುಮಾರು ದುಡ್ಡು ಕೊಟ್ಟು ಈ ಒಂದು ಬ್ಲೌಸ್ ಮೆಟೀರಿಯಲ್ಗಳನ್ನ ಸ್ಟಿಚ್ ಮಾಡಿಸಿರ್ತೀರ, ಸೊ ಅದು ಕೂಡ ವೇಸ್ಟ್ ಆಗುತ್ತೆ. ಹಾಗಾಗಿ ಜಾಗ್ರತೆಯಿಂದ ಈ ಒಂದು ಟಿಪ್ಪನ್ನು ಕೂಡ ಫಾಲೋ ಮಾಡಿ. ಒಂದು ಬ್ಲೌಸ್ ಮೆಟೀರಿಯಲ್ಗೆ ನೀವು ರೇಟಿಂಗ್ಸನ್ನು ಕೊಡೋದಾದರೆ 5 ಔಟ್ ಆಫ್ 5 ಅನ್ನು ಕೊಡ್ಬೋದು. ಕೊಟ್ಟಿರೋಂಥ ಪ್ರೈಸ್ಗೂ ಕೂಡ ಅಷ್ಟೇ ವರ್ತಬಲ್ಲು, ಧಾರಾಳವಾಗಿ ತಗೊಳ್ಬೋದು.
ಸೊ ಇವತ್ತಿನ ಈ ಒಂದು ರಿವ್ಯೂ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ. ಹಾಗೆ ಈ ರೀತಿಯಾದಂಥ ಟಿಪ್ಪನ್ನು ಗೊತ್ತಿಲ್ಲದೆ ಎಷ್ಟೋ ಜನ ಆದಂಥ ಬ್ಲೌಸನ್ನು ತಗೊಂಡು ವೇರ್ ಮಾಡಿ ಈ ರೀತಿಯಾದಂಥ ತಪ್ಪನ್ನು ಸುಮಾರು ಜನ ಕೂಡ ಮಾಡ್ತಾ ಇರ್ತಾರೆ. ಅವ್ರಿಗೂ ಕೂಡ ಈ ಒಂದು ಮಾಹಿತಿಯನ್ನು ಶೇರ್ ಮಾಡಿ. ಇದೇ ಥರದ ರಿವ್ಯೂಸ್ ವೀಡಿಯೋಸ್ಗಳಿಗಾಗಿ ಚಾನಲನ್ನು ಕೂಡ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಇರುವಂಥ ಬೆಲ್ಲೈಕನನ್ನು ಕ್ಲಿಕ್ ಮಾಡಿ ಆಲ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡೋದ್ರಿಂದ ನಾನು ಯಾವುದೇ ಒಂದು ವಿಡಿಯೋ ಹಾಕಿದ್ರೂ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಇವತ್ತು ನೋಡಿದಂಥ ಎರಡು ಆರ್ಡರ್ಸ್ಗಳು ಇಷ್ಟ ಆಗಿದೆ, ನಾವು ಕೂಡ ಪರ್ಚೇಸ್ ಮಾಡಬೇಕು ಅಂತ ಹೇಳಿದ್ರೆ, ಲಿಂಕ್ ಬೇಕು ಅಂತ ಹೇಳಿದ್ರೆ ನನಗೆ ಇನ್ಸ್ಟಾಗ್ರಾಮಲ್ಲಿ DM ಮಾಡಿ, ಡೈರೆಕ್ಟಾಗಿ ನಿಮಗೆ ಲಿಂಕನ್ನು ಶೇರ್ ಮಾಡ್ತೀನಿ. ಆ ಲಿಂಕ್ಗಳ ಮುಖಾಂತರ ಪರ್ಚೇಸ್ ಮಾಡೋದ್ರಿಂದ ನಿಮಗೆ ಸೇಮ್ ಪ್ರಾಡಕ್ಟು ಸೇಮ್ ಪ್ರೈಸಲ್ಲಿ ಸೇಮ್ ಕ್ವಾಲಿಟಿಯಲ್ಲಿ ನೀವು ಕೂಡ ಪರ್ಚೇಸ್ ಮಾಡ್ಬೋದು. ಅದು ಕೂಡ ಯಾವುದೇ ರೀತಿಯ ಎಕ್ಸ್ಚೇಂಜ್ ಮತ್ತು ರಿಟರ್ನ್ ಇಲ್ಲದೇ ಫಸ್ಟ್ ಆರ್ಡರಲ್ಲೇ ಒಳ್ಳೆ ರೀತಿಯಾದಂಥ ಕ್ವಾಲಿಟಿ ಆದಂಥ ಪ್ರಾಡಕ್ಟ್ಸನ್ನು ನೀವು ಕೂಡ ಪರ್ಚೇಸ್ ಮಾಡ್ಬೋದು. ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ಒಂದು ಒಳ್ಳೆ ಕಂಟೆಂಟ್ ಜೊತೆ ನಿಮಗೆ ನಾನು ಮತ್ತೆ ಸಿಗ್ತೀನಿ. Thanks for watching.